Hi guys, good morning, welcome back to the my YouTube channel. So ಇವತ್ತಿನ ವ್ಲಾಗ್ ಏನಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಸೊ ನಾವು ಬೆಳಗ್ಗೆನೇ ಇಲ್ಲಿ ರೆಡಿಯಾಗಿ ನಿಂತಿದ್ವಿ. ನಮಗೆ ಒಂದು ಕಡೆ ಹೋಗೋಕ್ಕಿತ್ತು. ಇಲ್ಲಿ ಅಮ್ಮನೂ ನಿಂತಿದ್ದಾರೆ, ರೆಡಿಯಾಗಿದ್ದಾರೆ. ಸೊ ಇವಾಗ ನಾವು ಹೋಗ್ತಾ ಇದ್ದೇವೆ. ನಾವು ಹೋಗ್ತಾ ಇರೋದು ಸುಳ್ಯ. ಸುಳ್ಯ ಅಂದರೆ ಅಲ್ಲಿಂದ ಮಂಡೆಕೋಲಿಗೆ ಹೋಗಬೇಕು. ಅಲ್ಲಿ ನನ್ನ ಅಪ್ಪನ ಫ್ಯಾಮಿಲಿಯಲ್ಲಿ ಒಂದು ಮದುವೆ ಇದೆ ಇವತ್ತು, ಮೆಹಂದಿ, ಹಾಗೆ ಹೋಗ್ತಾ ಇದ್ದೇವೆ. ಇವಾಗ ನಮಗೆ ಕನ್ಯಾನದಿಂದ ವಿಟ್ಲಕ್ಕೆ ಹೋಗುವ ಬಸ್ ಸಿಕ್ಕಿದೆ. ಇವಾಗ ನಾವು ವಿಟ್ಲಕ್ಕೆ ರೀಚ್ ಆಗಿದ್ದೇವೆ. ಇಲ್ಲಿ ನಮಗೆ ಸ್ವಲ್ಪ ಗಿಫ್ಟ್ ಐಟಮ್ ಎಲ್ಲ ಪರ್ಚೇಸ್ ಮಾಡೋಕೆ ಇತ್ತು. ಹಾಗೆ ಗಿಫ್ಟ್ ಐಟಮ್ ಎಲ್ಲ ಪರ್ಚೇಸ್ ಮಾಡೋಣ ಅಂತ ನಾವು ಹೋಗ್ತಾ ಇದ್ದೀವಿ. ಇವಾಗ ನಾವೊಂದು ಶಾಪಿಗೆ ಬಂದ್ವಿ, ಗಿಫ್ಟ್ ಐಟಮ್ ಪರ್ಚೇಸ್ ಮಾಡೋಣ ಅಂತ. ಸೊ ಹಾಗೆ ಅಲ್ಲಿ ತುಂಬ ಡ್ರೆಸ್ಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಸೊ ಅಲ್ಲಿ ತುಂಬ ನಮಗೆ ಟೈಮ್ ಸಹ ಇರಲಿಲ್ಲ ಡ್ರೆಸ್ ನೋಡುವಷ್ಟು. ಅಂದರೆ ನಮಗೆ ಅಲ್ಲಿಗೆ ಬೇಗ ತಲುಪಬೇಕಿತ್ತು. ಫ್ಯಾಮಿಲಿ ಆಗುವಾಗ ಸ್ವಲ್ಪ ನಾವು ಬೇಗ ತಲುಪಲೇಬೇಕಲ್ವ. ಸೊ ಹಾಗೆ ಫೈನಲಿ ಆಗಿ ಗಿಫ್ಟ್ ಅನ್ನು ಪ್ಯಾಕ್ ಮಾಡಿದರು. ಇವಾಗ ನಾವು ವಾಪಸ್ ಫ್ಯಾನ್ಸಿಗೆ ಬಂದ್ವಿ. ಅಂದರೆ ಸಿಸ್ಟರ್ಸ್ನವರಿಗೆ ಸ್ವಲ್ಪ ಐಟಮ್ ಎಲ್ಲ ಪರ್ಚೇಸ್ ಮಾಡೋಕ್ಕಿತ್ತು, ಹಾಗೆ ಫ್ಯಾನ್ಸಿಗೆ ಬಂದ್ವಿ. ಸೊ ಅಲ್ಲೂ ಸ್ವಲ್ಪ ಲೇಟ್ ಆಯಿತು. ಇವಾಗ ವಿಟ್ಲದಿಂದ ಪರ್ಚೇಸ್ಗಳೆಲ್ಲ ಮುಗಿಸಿ ಇವಾಗ ನಾವು ಪುತ್ತೂರಿಗೆ ಹೋಗ್ತಾ ಇದ್ದೇವೆ. ಇವಾಗ ನಾವು ಪುತ್ತೂರಿಗೆ ರೀಚ್ ಆಗಿದ್ದೇವೆ. ಸೊ ರೀಚ್ ಆಗಿ ನಾವು ಇವಾಗ ಏನಾದರೂ ತಿನ್ಕೊಂಡು ಹೋಗುವ ಅಂತ ನಾವು ಹೋಟೆಲಿಗೆ ಬಂದ್ವಿ. ಸೊ ಇದು ನನ್ನ ಅಪ್ಪ. ಸೊ ಇವಾಗ ನಾವು ಪುತ್ತೂರಿಂದ ಸುಳ್ಯಕ್ಕೆ ಹೋಗ್ತಾ ಇದ್ದೇವೆ. ಸುಳ್ಯಕ್ಕೆ ರೀಚ್ ಆಗಿದ್ದೇವೆ. ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ಅಲ್ಲಿ ಬಸ್ ನಮಗೆ ಮಂಡಿಕೋಲಿಗೆ ಬಸ್ ಇದೆ ಅಂತ. ಇವಾಗ ನಾವು ಮನೆಗೆ ತಲುಪಿದ್ದೇವೆ. ಇಲ್ಲಿ ನೀವು ಟೈಮ್ ನೋಡ್ತಿರ್ಬೋದು, 2:14 ಆಯಿತು. ನಾವು ಬೆಳಗ್ಗೆ ಮನೆಯಿಂದ 8:30ಗೆ ಹೊರಡಿದ್ದೇವೆ.